Hello friends, welcome back to my YouTube channel. ನೋಡ್ರಿ, ಇವಾಗ ಮಧ್ಯಾಹ್ನ ವ್ಲಾಗ್ನ ಶುರು ಮಾಡ್ಕೊಂಡೀನಿ. ಇವತ್ತು ಒಂದು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊಳತ್ತೀನಿ ನಿಮ್ಮ ಜೊತೆ. ಆ್ಯಂಡ್ ನಿನ್ನೆ ವಿಡಿಯೋ ಒಳಗೆ ಹೇಳಿದ್ದೆ ನಾನು, ಇವತ್ತು ಗಣಪತಿ ಪೂಜೆ ಮಾಡಕತ್ತಿ 21 ದಿನ ಆಯಿತು. ಸೊ ಇವತ್ತು ನನ್ನ ಪೂಜೆ ಕಂಪ್ಲೀಟ್ ಆಯ್ತು ಅಂತ ಹೇಳಿ ನಾ ವ್ರತ ಮಾಡತ್ತಿರೋದು ಇವತ್ತು ಕಂಪ್ಲೀಟ್ ಆಯ್ತು ನೋಡ್ರಿ. ಸೊ ಹಂಗಾಗಿ ಅಡುಗೆ ಮಾಡೋದೈತ್ರಿ ಇವಾಗ. ಇವತ್ತು 11 ಜನ ಸಣ್ಣ ಮಕ್ಕಳಿಗೆ, ಗಂಡು ಹುಡುಗರಿಗೆ ಊಟಕ್ಕೆ ಹಾಕ್ಬೇಕ್ರಿ ನಾನು. ಸೊ ಹಂಗಾಗಿ 11 ಜನ ಬರೋರು ಅದಾರ. ನನ್ನ ಮಗನ ಹಿಡ್ಕೊಂಡು 11 ಜನ ನೋಡ್ರಿ, ಇನ್ನು ಬೇರೆದವರು 10 ಜನ ಬರೋರು ಅದಾರ. ಸೊ ಯಾರ್ಯಾರು ಬರ್ತಾರತ್ತ ಎಲ್ಲನೂ ಶೇರ್ ಮಾಡ್ಕೊತೀನಿ. ಅದ್ರ ಜೊತೆಗೆ ಇವತ್ತು ನಾನು ನಮ್ಮ ಫ್ಯಾಮ್ಲಿಯವ್ರಿಗೆ ಎಲ್ರಿಗೂ ಕರ್ದೀನಿ. ಸೊ ಈಗ ಅದಕ್ಕೆ ಅಡುಗೆ ಮಾಡ್ಬೇಕು ನೋಡ್ರಿ. ಎಲ್ಲರೂ ಬರೋರು ಅದಾರ, ನಮ್ಮ ಅತ್ತಿಗಳು, ನಾದ್ನಿಗಳು, ನೆಗಣಿ, ಜ್ಯೋತಿ, ಸೋನಾಲಿ ಎಲ್ಲರೂ ಬರತ್ತಾರ್ರಿ. ಸೊ ಅದಕ್ಕಂತ ಹೇಳಿ ಈಗ ಅಡುಗೆ ತಯಾರಿ ಮಾಡ್ಕೋತೀನಿ ರೀ. ಇನ್ನೇನು ನಮ್ಮ ಅತ್ತಿಗಳು ಬರ್ತೀನಿ ಅಂದಾರ ನನಗೆ ಹೆಲ್ಪ್ ಮಾಡೋಕೆ. ಅಷ್ಟರೊಳಗೆ ಎಷ್ಟಾಗ್ತದಲ್ಲ ಅಷ್ಟು ಅಡುಗೆ ತಯಾರಿ ಮಾಡ್ಕೋತೀನಿ ನಾನು. ಆಲ್ರೆಡಿ ಈಗ ಬಟಾಟೆ ಅದು ಕುದಿಸ್ಕೊಂಡು ಇಟ್ಕೊಂಡೀನಿ, ಬ್ಯಾಳೆನೂ ಕುದಿಸಿ ಇಟ್ಕೊಂಡೀನಿ ಕುಕ್ಕರ್ ಹಚ್ಚಿ. ಸೊ ಈಗ ಎಲ್ಲ ತಯಾರಿ ಮಾಡ್ಕೋತೀನಿ ರೀ. 7 ಗಂಟೆಗೆ ಅದು ಎಲ್ಲ ಮಕ್ಕಳು ಬರ್ತಾರೆ ಸಣ್ಣವರು. ಸೊ ಅವ್ರು ಬರೋ ತನಕ ಅಡುಗೆ ಎಲ್ಲ ಮಾಡ್ಕೋಬೇಕು ನೋಡಿರಿ. ಇವತ್ತು ಪೂಜೆ ಮಾಡೋದೈತಿ. ಈಗ ಆಲ್ರೆಡಿ ಪೂಜೆ ಮಾಡೀನಿ, ತೋರಿಸ್ತೀನಿ. ಬೆಳಗ್ಗೆನೇ ಮಾಡೀನಿ ನಸಿಕ್ನ್ಯಾಗ. ಈಗ ಸಾಯಂಕಾಲ ಮತ್ತು ಆರತಿ ಮಾಡಿ ಮೋದಕ ಮಾಡ್ಬೇಕು ರೀ. ಇವತ್ತು ಲಾಸ್ಟ್ ಡೇ ಐತಿ. ಸೊ ಮೋದಕ ಮಾಡಬೇಕು. ಮೋದಕ ಮಾಡಿ ಎಡೆ ಹಿಡಿಬೇಕು. ಸಣ್ಣ ಮಕ್ಕಳಿಗೆ ಎಲ್ಲರಿಗೂ ಮೋದಕ ಮತ್ತು ಏನು ಊಟ ಮಾಡ್ತೀವಲ್ಲ ಅಡ್ಗೆ, ಸೊ ಅದನ್ನು ಊಟಕ್ಕೆ ಹಾಕ್ಬೇಕು ರೀ 11 ಜನಕ್ಕೆ. ಈಗ ಬರ್ರಿ, ಎಲ್ಲರಿಗೆ ಕರ್ದೀನಿ, ಬರೋರ್ದಾರ ಈಗ ಇಷ್ಟರಾಗಿ ಬರ್ತಾರೆ. ಟೈಮ್ 3:30 4 ಗಂಟೆ ಆಗಿತ್ತು ನೋಡ್ರಿ. ಈಗ ಅಡ್ಗೆ ಮಾಡಾಕತ್ತೀನಿ ನಾನು. ಈಗ ಮಾಡಿದ್ರೆ ಮತ್ತೆ 7 ಗಂಟೆ ತನಕ ಟೈಮ್ ತೊಗೋತದ ಹೇಳಿ ಈಗೇ ಶುರು ಮಾಡ್ಕೊಂಡು ನಾನು. ಬರ್ರಿ, ಏನೇನು ಮಾಡತ್ತೀನಿ ಅಂತ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಬ್ಯಾಳೆ ಕುದಿಸ್ಕೊಂಡು ಇಟ್ಕೊಂಡಿನಿ. ಸುಮ್ಮ ದಾಲ್ ಥರ ಮಾಡ್ಬೇಕಂತೇಳಿ ಸಪ್ಪನ್ ಬ್ಯಾಳೆ. ಸಣ್ಣ ಮಕ್ಳು ಅದಾರಲ್ಲ, ಸೊ ಹಂಗಾಗಿ ಅವ್ರ ಸಲುವಾಗಿ ಎಲ್ಲ ಜಾಸ್ತಿ ಇವತ್ತು ಸ್ವಲ್ಪ ಖಾರ ಕಮ್ಮಿ ಹಾಕಿ ಮಾಡತ್ತೀವಿ ನೋಡ್ರಿ. ಇಲ್ಲಿ ಪಾಲಕ್, ಟೊಮೆಟೊ ಹಾಕೆಲ್ಲ ಕುದಿಸ್ಕೊಂಡಿನಿ. ಇದು ಒಗ್ಗರಣೆ ಹಾಕ್ಬೇಕ್ರಿ ಈಗ ಒಂದೆರಡು ಮೆಣ್ಸಿನ್ಕಾಯಿ ಹಾಕಿ. ಇಲ್ಲಿ ನೋಡ್ರಿ, ಇದು ಬಟಾಟಿ ಕುರ್ಮಾ ಮಾಡಕ್ಕೆ. ಆ್ಯಕ್ಚುಲಿ ಇವತ್ತು ಬಟಾಟಿ ಕುರ್ಮಾ, ಪೂರಿ ಮತ್ತು ಶ್ರೀಖಂಡ ತೊಗೊಂಬಂದಿಲ್ಲ, ನಿನ್ನೆ ತೋರ್ಸಿನ ವಿಡಿಯೋ ಒಳಗೆ. ಸೊ ಶ್ರೀಖಂಡ, ಇನ್ನೊಂದು ಸಾಗು ಬರ್ತಿತ್ತಲ್ರಿ, ಪುಟಾಣಿ ಮೊಸರು ಹಾಕಿ ಮಾಡ್ತಾರಲ್ಲ ಸಾಗು, ಸೊ ಅದನ್ನೊಂದು ಮಾಡಾಕಿದ್ದೀನಿ. ಆಮೇಲೆ ಮಸಾಲೆ ರೈಸ. ಈಗ ನೋಡ್ರಿ, ಮೋದಕ ಮಾಡಬೇಕಲ್ಲ, ಹಾಗಾಗಿ ಬೆಲ್ಲ ತರಿಸಿತ್ತೀಗ ಮೋದಕಕ್ಕೆ ಕೊಬ್ಬರಿ ಅದೆಲ್ಲ ಹೆರ್ಚಿಟ್ಕೊಂಡಿನಿ. ಈ ತೆಂಗಿನಕಾಯಿ ತಂದೀನಿ ರೀ ದೇವ್ರಿಗೆ. ಮತ್ತು ಇಲ್ಲಿ ನೋಡ್ರಿ, ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ಇಟ್ಕೊಂಡಿನಿ. ಬರ್ರಿ, ಪೂಜಾ ತೋರಿಸ್ತೀನಿ ನೋಡ್ರಿ. ಇದು ಲಾಸ್ಟ್ ಡೇ ಗಣಪತಿ ಪೂಜೆ. ಇಲ್ಲದ ನೋಡ್ರಿ ನಮ್ಮ ಗಣಪ. 21 ದಿನ ಆಗೋವರೆಗೂ ಇಷ್ಟೇ ಇಡ್ಬೇಕು ನೋಡ್ರಿ. ಒಂದೇ ಜಾಗನಾಗ ಕೂಡಿಸಿ ನಾವು ಪೂಜೆ ಮಾಡಬೇಕು. ಇವೆಲ್ಲ ಹೊಸದೇ ಹಾಕ್ಬೇಕು ನೋಡ್ರಿ. ಒಬ್ರು ಕಮೆಂಟ್ ಹಾಕಿದ್ರಿ, ದಿನಾಲು ತೆಗಿಬೇಕು ನೀವು ಗೆಜ್ಜೆ ವಸ್ತ್ರ ಅಂತ. ಸೊ ನಿಮ್ಗೆ ಹೆಂಗೆ ಅನುಕೂಲ ಆಗ್ತದೆ ಹಂಗೆ ಮಾಡ್ರಿ ನೀವು. ನಾ ಅಂತೂ ಡೈಲಿ ತೆಗಿತೀನಿ ನೋಡ್ರಿ. ಇವತ್ತಿನ ಪೂಜೆ ಇಲ್ಲಿ ಗ್ರಾಸ್ ಮ್ಯಾಟ್ ಹಾಕೀನಿ, ಇದು ಗ್ರೀನ್ ಕಲರ್ ಮ್ಯಾಟ್ ಹಾಕೀನಿ ಇವತ್ತು. ಇಲ್ಲಿ ಗಣಪಗೆ ಇಟ್ಟೇನಿ, ನಮ್ಮ ಮನ್ಯಾಗ ಐತೆ ಆಲ್ರೆಡಿ, ಎಲ್ಲರೂ ನೋಡ್ರಿ ನೀವು. ಸೊ ಗಣಪನ ಇಟ್ಟೀನಿ ಇಲ್ಲಿ. ಈಗ ಮತ್ತೆ ಸಾಯಂಕಾಲ ನೋಡ್ರಿ ದೀಪ ಹಚ್ಚಿ ಮತ್ತೊಮ್ಮೆ ಆರತಿ ಮಾಡಿ ನೈವೇದ್ಯಕ್ಕೆ ಮೋದಕ ತೋರಿಸ್ಬೇಕು 21. ಸೊ ಬರ್ರಿ ಪಟ ಪಟ ಅಡುಗೆ ಮಾಡ್ಕೊಂಬಿಡ್ತೀನಿ. ನಮ್ಮ ಪಾಪು ಮಲ್ಕೊಳನ್ರಿ, ಹಂಗಾಗಿ ಸಾವಕಾಶ ಮಾತಾಡತ್ತೀನ. ಈಗ ಇಲ್ಲಿ ಸ್ಟ್ಯಾಂಡ್ ಐತಿ, ಈ ಸ್ಟ್ಯಾಂಡಿಗೆ ಹಾಕಿ ಪಟ ಪಟ ನನ್ನ ಕೆಲಸ ಮಾಡ್ಕೋತೀನಿ.
ಈಗ ನಾ ಅದು ಸಪ್ಪನ್ ಬ್ಯಾಳೆ ಏನು ಕುದಿಸಿಟ್ಕೊಂಡಿಲ್ಲ, ಅದನ್ನು ಒಗ್ಗರಣೆ ಹಾಕೊಳಕತ್ತೀನಿ ನೋಡ್ರಿ. ನಮ್ಮ ಅತ್ತಿಯವರದು ಹೇಳಿದ್ರು ಎಲ್ಲರೂ, ನಾ ಬಂದು ಮಾಡ್ತೀವಿ, ನೀ ಏನು ಮಾಡಬೇಡ ಒಬ್ಬಾಕೆ ಅತ್ತಿ ಅಂಥೇಳಿ. ಬಟ್ ಅವ್ರು ಬರೋ ತನಕ ಏನು ಮಾಡೋದು, ಹೆಂಗೂ ನನ್ನ ಮಗ ಮಲ್ಕೊಳಲ್ಲ, ಸ್ವಲ್ಪರೇ ಎಷ್ಟಾಗ್ತದಲ್ಲ ಅಷ್ಟು ಮಾಡಿಡ್ಬೇಕಂಥೇಳಿ ಮಾಡತ್ತೀನಿ ನೋಡ್ರಿ. ಬ್ಯಾಳೆ ಕುದಿಸ್ಕೊಂಡು ಇಟ್ಕೊಂಡಿನಿ, ಪಾಲಕದು ಹಾಕಿ ಸ್ವಲ್ಪ ಆಲ್ಮೋಸ್ಟ್ ಇವತ್ತಿನ ಅಡ್ಗೆ ಸಪ್ಪಗೆ ಮಾಡತ್ತೀನಿ ನೋಡ್ರಿ. ಸಣ್ಣ ಮಕ್ಕಳು ತಿನ್ನೋರ್ದಾರಲ್ಲ ಎಲ್ಲರೂ, ಹಾಗಾಗಿ ಒಂದೊಂದೇ ಮೆಣಸಿನ್ಕಾಯಿ ಹಾಕಿ ಮಾಡಾಕತ್ತೀನಿ. ಈಗ ಇದ್ರೊಳಗೆ ಪಾಲಕ್ ಹಾಕಿ ಕುದಿಸ್ಕೊಂಡು ಇಟ್ಕೊಂಡಿನಿ. ಮತ್ತು ಒಂದು ಕಡೆ ಬಟಾಟಿನೂ ಕುದಿಸ್ಕೊಂಡು ಇಟ್ಕೊಂಡಿನಿ ನೋಡ್ರಿ. ಕುರ್ಮಾ ಮಾಡೋದೈತಿ ಇವತ್ತು. ಆ್ಯಕ್ಚುಲಿ ಮೊದಲೆಲ್ಲ ನಾವು ಹೋಳ್ಗೆ ಮಾಡ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ಒಮ್ಮೆ ನಮಗೆ ಡಿಸೈಡ್ ಆಯ್ತು ರೀ ನಿನ್ನೆ ರಾತ್ರಿನೇ. ಯಾಕಂದ್ರೆ ಇವಾಗ ನಮ್ಮ ಮನೆ ಒಳಗೆ ಮಹಾಪಕ್ಷ ಅಂತಾರೆ ನೋಡ್ರಿ, ಹಿರಿಯರ ಹಬ್ಬ ಮಾಡ್ತಾರೆ, ತೀರ್ಕೊಂಡಿರ್ತಾರಲ್ಲ ಅವ್ರದ್ದು. ಸೊ ಎಲ್ಲರ ಮನೆಯೊಳಗೂ ಹಾಗಾಗಿ ಎಲ್ಲರ ಮನೆಯೊಳಗೂ ಬ್ಯಾಳೆ ಹಾಕಿರ್ತಾರೆ ರೀ. ಸೊ ಎಲ್ರಿಗೂ ಹೋಳ್ಗೆ ತಿಂದು ತಿಂದು ಬೇಜಾರಾಗೈತಿ, ಬ್ಯಾಡ ಹೋಳ್ಗೆ ಮಾಡೋದು ಅಂಥೇಳಿ ಪುರಿ ಮಾಡ್ಬೇಕಂಥೇಳಿ ಡಿಸೈಡ್ ಮಾಡಿದ್ವಿ ನೋಡ್ರಿ ಒಮ್ಮೆ. ಮತ್ತು ಸಣ್ಣ ಮಕ್ಕಳು ಹೋಳ್ಗೆ ತಿನ್ನಂಗಿಲ್ಲ ರೀ ಅವ್ರು ಸ್ವೀಟ, ಪುರಿ ಆದ್ರೆ ತಿಂತಾರಂಥೇಳಿ ಪುರಿ ಡಿಸೈಡ್ ಮಾಡಿದ್ವಿ. ಸೊ ಅದ್ರ ಕಾಂಬಿನೇಷನ್ ಆಗಿ ನಿನ್ನೆ ನಿಮಗೆ ತೋರ್ಸಿನಿ ವಿಡಿಯೋ ಒಳಗೆ. ಸೊ ಶ್ರೀಖಂಡ ತೊಗೊಂಬಂದದ, ಆಮೇಲೆ ಅದ್ರ ಜೊತೆಗೆ ಕುರ್ಮಾ ಮಾಡತೈತಿ. ಮತ್ತು ಇನ್ನೊಂದು ಸಾಗು ಅಂತ ಹೇಳಿ ಮಾಡ್ತಾರೆ ನೋಡ್ರಿ, ಮೊಸರು ಆಮೇಲೆ ಪುಟಾಣಿ ಹಿಟ್ಟು ಹಾಕಿ. ಸೊ ಅದನ್ನೊಂದು ಮಾಡಾಕತ್ತೀವಿ. ಈಗ ನೋಡ್ರಿ ಸಾರು ಒಗ್ಗರಣೆ ಹಾಕೊಳಕತ್ತೀನಿ ನಾನು. ನನ್ನ ಕಡೆ ಎಷ್ಟಾಗ್ತದಲ್ಲ ಅಷ್ಟು ಅವ್ರು ಬರೋ ತನಕ ಎಲ್ಲ ಕೆಲಸ ಮಾಡಿ ಮುಗಿಸ್ಕೋಬೇಕಂತ ಹೇಳಿ ಮಾಡಾಕತ್ತೀನಿ. ಮತ್ತೊಂದಿಷ್ಟು ಹಿಟ್ಟದು ನಾದಿ ಇಟ್ಕೊಂಡ್ಬಿಡ್ತೀನಿ ನೋಡ್ರಿ. ಸೊ ಅವ್ರು ಬರಾನ ಅವ್ರಿಗೆ ಮಾಡಕ್ಕೆ ಈಸಿ ಆಗ್ತದೆ. ಮತ್ತು ಇವತ್ತು ಲಾಸ್ಟ್ ದಿನ ಆಗಿರೋದ್ರಿಂದ 21 ಮೋದಕ ಮಾಡ್ಬೇಕು ನೋಡ್ರಿ. ಸೊ ಮೋದಕ ಸಲುವಾಗಿ ನಾನು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ. ಬರೀ ಜಸ್ಟ್ ಮಿಕ್ಸಿಗೆ ಹಾಕೋದೈತಿ ಕೊಬ್ಬರಿ ಆಮೇಲೆ ಬೆಲ್ಲ. ನಮ್ಮ ಅತ್ತೆಯವ್ರು ಬಂದು ಮಾಡ್ತಾರೆ ನೋಡ್ರಿ. ಆಮೇಲೆ ಅವ್ರ ಸಲುವಾಗಿ ಮೋದಕ ಆಮೇಲೆ ಪೂರಿ ಮಾಡ್ತಾರೆ. ಅವ್ರಿಗೆ ಹಿಟ್ಟಿನದು ಹಿಟ್ಟು ನಾದಿ ಇಡ್ತೀನಿ. ಸೊ ಅವ್ರು ಬಂದು ಮಾಡ್ತಾರೆ ಅದನ್ನು. ಮಂಗಳವಾರ ಮಂಗಳವಾರಕ್ಕೊಮ್ಮೆ ಮೋದಕ ಮಾಡೇಬೇಕು. ಸೊ ನಾವು ಮೋದಕ ಮಾಡ್ತಿದ್ದೆ ಮಂಗಳವಾರಕ್ಕೊಮ್ಮೆ. ಇವತ್ತು ಲಾಸ್ಟ್ ಡೇ ಐತಿ, ಹಾಗಾಗಿ ಇವತ್ತು ಮೋದಕನೂ ಮಾಡೋರದೀವಿ. ಸೊ ಪ್ರತಿಯೊಂದನ್ನು ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಫಸ್ಟ್ ಡೇಯಿಂದ ಯಾವ ಥರ ಪೂಜೆ ಹಿಡಿಬೇಕು ಅನ್ನೋದನ್ನು ವ್ರತನ ನಾನು ಎಲ್ಲನೂ ಶೇರ್ ಮಾಡ್ಕೊಂಡೀನಿ. ಯಾರ್ಯಾರೇ ನೋಡಿರಲಿಲ್ಲ ಅಂದ್ರೆ ಹೋಗಿ ನೀವು ಚೆಕ್ ಮಾಡಿರಿ. 21 ದಿನದ ಗಣೇಶ ವರಸಿದ್ಧಿ ವಿನಾಯಕ ವ್ರತವನ್ನು ಇವತ್ತು ಮುಗೀತು ನೋಡ್ರಿ. 21 ದಿನ ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. 21 ದಿನ ಪೂರ್ತಿ ಉಪವಾಸ ಇರಬೇಕು. ರಾತ್ರಿ ಅಷ್ಟೇ ಒನ್ ಟೈಮ್ ಊಟ ಮಾಡ್ತಿದ್ದೆ. ಬೆಳಗ್ಗೆಯಿಂದ ಬರೀ ಚಹಾ, ಹಾಲು, ಹಣ್ಣು ಇಷ್ಟೇ ತಿಂತಿದ್ದೆ. ಹಣ್ಣೇನು ತಿಂತಿದ್ದಿಲ್ಲ ರೀ ನಾನು ಒಟ್ಟು, ನನಗೆ ಸೇರಂಗೇ ಇಲ್ಲ ಹಣ್ಣದು ತಿನ್ನೋದಂದ್ರೆ. ಸೊ ಹಂಗಾಗಿ ನಾ ಏನೂ ತಿಂತಿದ್ದಿಲ್ಲ.
ಬರೀ ಜಸ್ಟ್ ಹಾಲರಿ ಚಾ, ನನ್ನ ಫೇವ್ರೇಟ್ ಚಾ ಒಂದಿದ್ರೆ ಸಾಕು ನೋಡ್ರಿ. ನಾನು ರಾತ್ರಿ ಪೂರಾ ಉಪವಾಸ ಇರಂದ್ರೂ ಇರ್ತೀನಿ. ಸೊ ಬರೀ ಚಾದ ಮ್ಯಾಗ ಇರ್ತಿದ್ದೆ. ಇಲ್ಲಾಂದ್ರೆ ಯಾವಾಗರೇ ಮಧ್ಯಾಹ್ನ ಟೈಮಿಗೆ ಶೇಂಗಾ ಬೆಲ್ಲ ಅದು ತಿಂತಿದ್ದೆ ನೋಡ್ರಿ. ಮತ್ತು ರಾತ್ರಿ ಒಂದು ಟೈಮ್ ಊಟ ಮಾಡ್ತಿದ್ದೆ. ನಮ್ಮ ಮನ್ಯಾಗ ಎಲ್ಲರೂ ಬೈತಿದ್ರು, ಇಷ್ಟು ಹೆಂಗೆ ಉಪವಾಸ ಮಾಡ್ತಿ, ಸಾಬುದಾನಿ ತಿನ್ನು ಅಂತೇಳಿ. ಬಟ್ ನಾನು ಸಾಬುದಾನಿ ತಿಂತಿದ್ದಿಲ್ಲ ನೋಡ್ರಿ. ಯಾಕಂದ್ರೆ ತಿಂದೆ ಅಂದ್ರೆ ಅದಂತೇನು ಹೊಟ್ಟೆ ತುಂಬೇ ಬಿಡ್ತದ್ರಿ, ಊಟ ಮಾಡಿದ್ರಂಗೆ ಅನ್ನಿಸ್ತದಲ್ಲ. ಸೊ ಹಂಗಾಗಿ ನಾನು ಆ ಥರ ಏನೂ ಮಾಡ್ತಿದ್ದಿಲ್ಲ, ಬರೀ ರಾತ್ರಿ ಒಂದೇ ಟೈಮ್ ಊಟ. ಇವತ್ತು ಲಾಸ್ಟ್ ಡೇ ನೋಡ್ರಿ, ಹೆಂಗೆ ಹೋಯ್ತು ಏನೂ ಗೊತ್ತೇ ಆಗಲಿಲ್ಲ. ಖರೆ ಹೇಳ್ಬೇಕಂದ್ರೆ ನಾನು ಉಪವಾಸ ಹಿಡ್ದೀನಿ ಅಂತೇಳಿ ನನಗೆ ಸ್ವಲ್ಪ ಸ್ವಲ್ಪನೂ ಹಸು ಆಗ್ತಿದ್ದಿಲ್ಲ ನೋಡ್ರಿ. ಅದು ದೇವ್ರ ಮಹಿಮೆನೋ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪನೂ ನನಗೆ ಹಸು ಅನ್ನೋದೇ ಆಗ್ತಿದ್ದಿಲ್ಲ. ರಾತ್ರಿ ಒಂದು ಟೈಮ್ ಊಟ ಮಾಡ್ಬೇಕಂದ್ರೂ ಊಟ ಹೋಗ್ತಿದ್ದಿಲ್ಲ ನೋಡ್ರಿ. ಭಾಳ ಅಂದ್ರೆ ಒಂದು ಚಪಾತಿ ದೀಡ್ ಚಪಾತಿ ಅಷ್ಟೇ ತಿಂತಿದ್ದೆ ನಾನು, ಹಸುನೇ ಇರ್ತಿದ್ದಿಲ್ಲ ನನಗೆ ಖರೆ ಹೇಳ್ಬೇಕಂದ್ರೆ. ಸೊ ಈ ರೀತಿ ದೇವ್ರ ಮಹಿಮೆನೇ ಅಂತ ಹೇಳ್ಬೋದು ನೋಡ್ರಿ. ನಾವು ಹಾಗೆ ಖಾಲಿ ಟೈಮ್ ಒಳಗೆ ಏನಾದರೂ ಒಂದು ದಿನ ಉಪವಾಸ ಮಾಡಿದ್ವಿ ಅಂದ್ರೆ ಹಸು ಆಗ್ಬಿಡ್ತದೆ ನಮಗೆ, ಯಾವಾಗ ಏನು ತಿನ್ನಲಿ ಏನು ಬಿಡಲಿ ಅಂತಿರ್ತೀವಿ. ಈ ಗಣಪತಿ ಪೂಜೆ ಮಾಡತ್ತಿಲ್ಲ, ಇವಾಗ ಒಟ್ಟು ಹಸುವೇ ಆಗಿಲ್ಲ ನೋಡ್ರಿ. ಈಗ ನೆಕ್ಸ್ಟ್ ನೋಡ್ರಿ, ನಾನು ಬಟಾಟಿ ಕುರ್ಮಾಕ ಒಗ್ಗರಣೆ ಹಾಕೊಳಕತ್ತೀನಿ. ಮಿಕ್ಸಿ ಒಳಗೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕಿ ಎಲ್ಲ ರುಬ್ಕೊಂಡೆ. ಸೊ ರುಬ್ಕೊಂಡು ಈಗ ಒಗ್ಗರಣೆ ಹಾಕೊಳತ್ತೀನಿ ನೋಡ್ರಿ. ಒಂದು ನಾಲ್ಕೈದು ಟೊಮೆಟೊ ಹಾಕೊಂಡಿನಿ. ನನಗಂತೂ ಅಡ್ಗೆ ಒಳಗೆ ಟೊಮೆಟೊ ಭಾಳ ಯೂಸ್ ಮಾಡ್ತೀನಿ ನೋಡ್ರಿ ನಾನು. ಸೊ ಈಗ ಒಗ್ಗರಣೆ ಹಾಕೊಳಕತ್ತೀನಿ. ಟೇಸ್ಟ್ ಹೆಂಗೆ ಆಗ್ತದೇನೋ ಗೊತ್ತಿಲ್ಲ, ನಾನು ಉಪವಾಸ ಇದ್ದೀನಿ. ರಾತ್ರಿ ಎಲ್ಲ ಅವ್ರು ಬರೋಣನೇ ಕೇಳೋದು ನೋಡ್ರಿ, ಹೆಂಗಾಗಿತ್ತು ಟೇಸ್ಟ್ ಅಂಥೇಳಿ. ನಾ ಹೇಳ್ದಂಗೆ ಆಗಲೇ ಆಲ್ಮೋಸ್ಟ್ ಇವತ್ತು ಸಪ್ಗೆ ಸಪ್ಗೆ ಮಾಡತ್ತೀನಿ ನೋಡ್ರಿ, ಸಣ್ಣ ಮಕ್ಳು ತಿಂತಾರೆ ಅಂಥೇಳಿ. ಸೊ ಈಗ ಕುರ್ಮಾ ಒಗ್ಗರಣೆ ಹಾಕೊಳಕತ್ತೀನಿ. ಒಗ್ಗರಣೆ ಆ ಕಡೆ ಬ್ಯಾಳಿನೂ ಒಗ್ಗರಣೆ ಹಾಕೊಂಡು ಇಟ್ಕೊಂಡೆ ನೋಡ್ರಿ, ಸಪ್ಪನ್ ಬ್ಯಾಳಿ. ಸೊ ಇದು ಒಂದು ಹಾಕೊಂಡ್ರೆ ಆಯಿತು. ಆಮೇಲೆ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕೋತೀನಿ ರೀ, ಕೊಬ್ಬರಿ ಬೆಲ್ಲ ಹಾಕಿ ರೆಡಿ ಮಾಡಿ ಇಟ್ಬಿಡ್ತೀನಿ ಮೋದಕ್ ಮಾಡೋಕೆ. ಆಮೇಲೆ ಎಷ್ಟು ಉಳಿತದಲ್ಲ ಅಷ್ಟು ನಮ್ಮ ಅತ್ತಿಯವರದು ಬಂದು ಮಾಡ್ತಾರೆ ನೋಡ್ರಿ. ನಮ್ಮ ಮನ್ಯಾಗೇನು ಅವರೇ ಮಾಡಬೇಕು ಇವರೇ ಮಾಡ್ಬೇಕತ್ತಿಲ್ಲ ನೋಡ್ರಿ, ಎಲ್ಲರೂ ಬಂದು ಎಲ್ಲರೂ ಕೆಲಸ ಮಾಡ್ತಾರೆ, ಎಲ್ಲರೂ ಕೈಗೂಡ್ತಾರೆ ನೋಡ್ರಿ. ಆ ಥರ ಐತಿ ನಮ್ಮ ಫ್ಯಾಮ್ಲಿ, ಫುಲ್ ದೊಡ್ಡ ಫ್ಯಾಮ್ಲಿನೇ ಐತಿ. ನೀವು ಸಾಕಷ್ಟು ವಿಡಿಯೋ ಒಳಗೆ ಎಲ್ಲರೂ ಭಾಳ ಇಷ್ಟಪಡ್ತೀರಿ ನಮ್ಮ ಫ್ಯಾಮ್ಲಿಗೆ ನೋಡಿ, ನಿಮ್ಮ ಫ್ಯಾಮ್ಲಿ ಭಾಳ ಚಲೋ ಐತಿ ಅಂಥೇಳಿ. ಸೊ ಎಲ್ಲದಕ್ಕೂ ಹಾಗೆ ನೋಡ್ರಿ, ಎಲ್ಲದಕ್ಕೂ ಬರ್ತಾರೆ, ಎಲ್ಲದಕ್ಕೂ ಒಗ್ಗಟ್ಟಾಗಿ ನಾವು ಈ ರೀತಿ ಏನಾದರೂ ಕೆಲಸ ಆಗಿರ್ಬೋದು, ಫಂಕ್ಷನ್ ಎಲ್ಲನೂ ಮಾಡ್ತೀನಿ. ಇವತ್ತು ಎಲ್ಲರಿಗೆ ಕರ್ದು ನೋಡ್ರಿ. ನಾ ಯಾವುದೇ ಸಣ್ಣ ಪುಟ್ಟ ಫಂಕ್ಷನ್ ಆಗಿರ್ಬೋದು, ಈ ಥರ ಪೂಜಾ ಪುನಸ್ಕಾರ ಏನೇ ಮಾಡಿದ್ರು ನಾನು ಎಲ್ರಿಗೂ ಕರಿತೀನಿ ನೋಡ್ರಿ, ಒಬ್ರಿಗೂ ಬಿಡಂಗಿಲ್ಲ. ನಮ್ಮ ಮನೆಯವ್ರಿಗೆ ನಾಲ್ಕು ಜನ ಅತ್ತಿಗಳಿಗೆ, ನಾದ್ನಿಗಳಿಗೆ, ನಮ್ಮ ನೆಗ್ಯಾಣಿಗಳಿಗೆ ಎಲ್ರಿಗೂ ಕರೆದೇ ಮಾಡ್ತೀನಿ ನೋಡ್ರಿ. ಎಷ್ಟು ಜನಕ್ಕೆ ಆಗ್ತದಲ್ಲ ಅಷ್ಟು ಜನಕ್ಕೆ ಕರೆದೇ ಮಾಡ್ತೀನಿ, ಯಾರಿಗೂ ಬಿಡಂಗಿಲ್ಲ. ಬರ್ತಡೇ ಆಗಿರ್ಬೋದು, ರಥಸಪ್ತಮಿ, ಈ ಥರ ಪೂಜಾ ಗೀಜಾ ಇದ್ದರೆ ನಾನು ಯಾರಿಗೂ ಬಿಡಂಗಿಲ್ಲ. ಸೊ ಎಲ್ರಿಗೂ ಕರ್ತೀನಿ. ಈಗ ಎಲ್ಲರೂ ಬರೋರ್ದಾರ, ಯಾರ್ಯಾರು ಬರ್ತಾರೆ ಅನ್ನೋದನ್ನು ಕಂಟಿನ್ಯೂ ಆಗಿ ವಿಡಿಯೋ ಶೇರ್ ಮಾಡ್ಕೋತೀನಿ. ಸೊ ನೋಡ್ರಿ, ಈಗ ಫೈನಲಿ ನಾನು ಮಿಕ್ಸಿ ಒಳಗೆ ಕೊಬ್ಬರಿ ಬೆಲ್ಲ ಹಾಕಾಕತ್ತೀನಿ ಮೋದಕ್ ಮಾಡೋ ಸಲುವಾಗಿ. ಆಲ್ಮೋಸ್ಟ್ ಈಗ ಒಂದಿಷ್ಟು ಅರ್ಧ ಕೆಲಸ ಮುಗೀತು ನೋಡ್ರಿ. ಇನ್ನೇನು ಅವರು ನಮ್ಮ ಅತ್ತೆಯದು ಬಂದುಬಿಡ್ತಾರೆ.
A few moments later.
Okay friends, ನೋಡ್ರಿ ಫೈನಲಿ ನಮ್ಮ ಅತ್ತಿಗಳು ಬಂದ್ರು ನೋಡ್ರಿ. ಇಬ್ರು ಅತ್ತಿಗಳು ಬಂದಾರ, ಥರ್ಡ್ ನಂಬರ್ ಆಮೇಲೆ ಫೋರ್ತ್ ನಂಬರ್ ಅತ್ತಿ. ಇವ್ರಿಗೆ ಆಲ್ಮೋಸ್ಟ್ ಎಲ್ಲ ವ್ಲಾಗ್ಸ್ ಒಳಗೂ ನೀವು ನೋಡಿರ್ತೀರಂತ ಅನ್ಕೋತೀನಿ. ಸೊ ಬರಾನ ನೋಡ್ರಿ ಅವರು ಮೋದಕ್ ಮಾಡಕತ್ತಾರ. ಮೋದಕ್ ಮಾಡಿ ಕರೆದು ತಕೊಂಡು ಅದೇ ಎಣ್ಣೆ ಒಳಗೆ ಆಮೇಲೆ ಪುರಿ ಮಾಡ್ಬೇಕಂತ ಹೇಳಿ. ಸೊ ಈಗೆಲ್ಲ ಅಡುಗೆ ಆಗೈತ್ರಿ ಆಲ್ಮೋಸ್ಟ್. ಅನ್ನ ಒಗ್ಗರಣೆ ಹಾಕೋದು ಒಂದೇ ಐತಿ, ಆಮೇಲೆ ಅದು ಸಾಗು ಒಂದೇ ಅಲ್ರಿ ಮೊಸರಿಂದು. ಸೊ ಅದು ಒಂದು ಮಾಡೋದೈತಿ, ಅದೇನು ಭಾಳ ಹೊತ್ತು ಟೈಮ್ ಹತ್ತಂಗಿಲ್ಲ. ಇದೇ ಫಸ್ಟ್ ನೈವೇದ್ಯಕ್ಕೆ ಎಲ್ಲ ಮಾಡಿ ತಕೊಂಬಿಡ್ಬೇಕಂತ ಹೇಳಿ ಇಬ್ಬರು ಕೂಡಿ ಮೋದಕ್ ಮಾಡಾಕತ್ತಾರ ನೋಡ್ರಿ. ಇನ್ನೇನು ಉಳ್ಕಿದ್ದವರು ಎಲ್ಲರೂ ಬರ್ತಾರೆ, ನಮ್ಮ ನಾದ್ನಿಗಳು, ನಮ್ಮ ಜ್ಯೋತಿ ಎಲ್ಲರೂ ಬರೋರ್ದಾರ. ಅಷ್ಟೋ ತನಕ ಒಂದು ಸ್ವಲ್ಪ ಇದೆಲ್ಲ ಕೆಲಸ ಮಾಡ್ಕೊಳಕತ್ತಾರ ನೋಡ್ರಿ. ಈಗ ಮೋದಕ್ ಮಾಡಿದ ಆಯ್ತು ನೋಡ್ರಿ ಅಲ್ಲಿ. ಈಗ ನೆಕ್ಸ್ಟ್ ನಮ್ಮ ಅತ್ತಿಯವರು ಇಲ್ಲಿ ಹೊರಗಡೆ ಬಂದು ಅವು ನಾನು ನಿನ್ನೆ ಡಬ್ಬಿಗಳೇನು ತೊಗೊಂಬಂದಿವಲ್ಲ ಅದ್ರೊಳಗೆಲ್ಲಾನು ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕ್ಬೇಕತ್ ನೋಡ್ರಿ, ಹಾಗೆ ಖಾಲಿ ಕೊಡಬಾರ್ದತ್ತ ಸಕ್ಕರೆ ಹಾಕೋತ ಕುಂತಾರ. ಮತ್ತು ನಾ ಈ ಡಬ್ಬಿ ಎಷ್ಟು ಕೊಟ್ಟು ತೊಗೊಂಡಿರಿ ಅಂತ ಹೇಳಿ ಕಮೆಂಟ್ ಹಾಕಿದ್ರಿ ಒಬ್ಬರು. ಇವು ನೋಡ್ರಿ ಜಸ್ಟ್ ಒಂದೇ ತೊಗೊಂಡ್ರೆ 60 ರೂಪಾಯಿ ಅಂತ, ನಾ 1 ಡಜನ್ ತೊಗೊಂಡಿನಿ, ಹಾಗಾಗಿ 40 ರೂಪಾಯಿಗೊಂದು ಕೊಟ್ಟಾರ. 1 ಡಜನ್ ತೊಗೊಂಡಿಲ್ಲ, ಹಾಗಾಗಿ 40 ರೂಪಾಯಿ. ಇಲ್ಲಿ ಒಳಗಡೆ ನೋಡ್ರಿ ನಮ್ಮ ಅತ್ತಿಯವರು ದೇವ್ರ ಸಲುವಾಗಿ ಹೂವು ಪುಣ್ಸಾಕತ್ತಾರ. ಹೊರಗಡೆ ಅದಾರಲ್ರಿ ಅವ್ರ ಅತ್ತಿ, ಅವ್ರ ಮನೆ ಮುಂದೆ ಫುಲ್ಲು ದೊಡ್ಡದು ಹೂವಿನ ಗಿಡ ಐತ್ರಿ. ಸೊ ಅವ್ರು ಹರ್ಕೊಂಬಂದಿದ್ರು, ಹಂಗಾಗಿ ಪುಣ್ಸಾತ್ತಾರ. ಇಲ್ಲಿ ನೋಡ್ರಿ ಆಲ್ಮೋಸ್ಟ್ ಎಲ್ಲ ರೆಡಿ ಆಗೈತಿ, ಒಗ್ಗರಣೆನ ಮಾಡ್ಯಾರ. ಆಮೇಲೆ ಇಲ್ಲಿ ಕುರ್ಮಾ ರೆಡಿ ಆಗೈತಿ, ಮತ್ತು ಹಿಟ್ಟನ್ನು ನಾದಿಟ್ಟೈತಿ ನೋಡ್ರಿ. ಇಲ್ಲಿ ಸಪ್ಪನ್ ಬೇಳೆ ನಾ ಆಗಾಳಿ ಮಾಡಿಲ್ಲ ಅದು ಇದು. ಸೊ ಆಲ್ಮೋಸ್ಟ್ ಎಲ್ಲನೂ ಆಗೈತಿ. ಇಲ್ಲಿ ಮೊಸರು ಕಟ್ಕೊಂಡು ಇಟ್ಕೊಂಡಾರ, ಕಡ್ದು ಮಜ್ಜಿಗೆ ಮಾಡಿ ಇಟ್ಕೊಂಡಾರ್ರಿ. ಇದು ಅದು ಪುಟಾಣಿ ಹಿಟ್ಟು ಒಳಗೆ ಕಲ್ಸೋದು ಅಷ್ಟೇ ಐತಿ. ನೆಕ್ಸ್ಟ್ ನೋಡ್ರಿ ಇದು ಹಿಟ್ಟು ನಾದಿಟ್ಟೈತಿ, ಪುರಿ ಅಷ್ಟೇ ಲಟ್ಸೋದೈತಿ ನೋಡ್ರಿ. ಈಗ ಬಿಸಿ ಬಿಸಿ ಮಾಡಿದ್ರೆ ಚಲೋ ಪುರಿ ಅಂಥೇಳಿ ಎಲ್ಲ ಹುಡುಗರು ಬಂದಿಂದನೇ ಮಾಡ್ತೀವಂತಂದರು. ಅಷ್ಟೊತ್ತಿಗೆ ಸಾಯಂಕಾಲನೇ ಆಯ್ತು ನೋಡ್ರಿ. ನಾನು ದೀಪ ಹಚ್ಚಿ ಆರತಿ ಅದು ಮಾಡಿದೆ, ಮತ್ತು ಧೂಪನೂ ಹಚ್ಚಿ ನೋಡ್ರಿ. ಎರಡೂ ಟೈಮ್ ಆರತಿ ಮಾಡ್ಬೇಕು ನೋಡ್ರಿ. ಬೆಳಗ್ಗೆ ನೆಸಿಗಿನಾಗ ಒಂದು ಟೈಮ್, ಆಮೇಲೆ ಸಾಯಂಕಾಲ 6 ಗಂಟೆ ನಂತರ ಎರಡು ಹೊತ್ತು ಆರತಿ ಮಾಡಬೇಕು ಈ ಗಣಪತಿ ಪೂಜೆ ಹಿಡಿದ್ವಿ ಅಂದ್ರೆ. ಸೊ ಪೂಜೆ ಮಾಡಿದ್ ನೋಡ್ರಿ. ಈಗ ನಮ್ಮ ಮನೆಯವ್ರು ಆಲ್ಮೋಸ್ಟ್ ಎಲ್ಲರೂ ಬಂದಾರ. ಇನ್ನೇನು ವರ್ಷಕ್ಕೆ ಅಷ್ಟೇ ಬರೋರ್ದಾರ. ಇನ್ನು ಸಣ್ಣ ಮಕ್ಳು ಬೇರೆ ಬಂದಿಲ್ಲ ನೋಡ್ರಿ, ಅವ್ರಿಗೆ ಕರೆದು ಬರ್ಬೇಕು ನಾ ಹೋಗಿ. ಇಲ್ಲಿ ನೆಕ್ಸ್ಟ್ ನೋಡ್ರಿ ಅದು ಎಲಿ ಅಡಿಕೆ ಅದು ಮಕ್ಳಿಗೆ ಕೊಡಾಕೆ ಇಟ್ಟಿತ್ತು. ಸೊ ಈ ರೀತಿಯಾಗಿ ನಾವು ಒಂದು ಡೆಕೋರೇಷನ್ ಮಾಡಿಟ್ಟಿವಿ, ಸಿಂಪಲ್ಲಾಗಿ ಚಂದ ಕಾಣಿಸ್ತದ ಡಬ್ಬಿ ಹೆಂಗೆ ಇಡೋದೇನಂತ. ನಡುವ ಎಲಿ ಅಡಿಕೆ ಇಟ್ಟು ಸುತ್ತಲೆಲ್ಲ ಅವು ಡಬ್ಬಿಗಳು ಇಟ್ಟೀವಿ. ಈ ನಮ್ಮ ಅತ್ತಿಯದೆಲ್ಲರೂ ಬಂದಾರ ನೋಡ್ರಿ. ಈಗ ನಮ್ಮ ವಿರಾಜ್ ಬಂದಾನ, ನಮ್ಮ ಜ್ಯೋತಿ ಬಂದಾಳ, ಎಲ್ಲರೂ ಒಳಗಡೆ ಒಂದಿಷ್ಟು ಅಡ್ಗೆ ಅದು ಮಾಡ್ಕೊಳತ್ತಾರ. ಒಬ್ಬೊಬ್ಬರೇ ಒಂದೊಂದು ಕೆಲಸ ಮಾಡ್ಕೊಳಕತ್ತಾರೆ. ಇಲ್ಲಿ ಆರಾಧ್ಯ ಬಂದ ಕೂಡಲೇ ಮಾಡೋ ಕೆಲಸ ಅಂದ್ರೆ ನನ್ನ ಮಗನಿಗೆ ಎತ್ಕೊಂಡು ನಿಂತು ಬಿಡೋದು ನೋಡ್ರಿ, ಅವನ ಜೊತೆ ಆಟ ಆಡ್ಕೊತ. ಅವ್ನಿಗೆ ಆರಾಧ್ಯ ಅಂದ್ರೆ ಭಾಳ ಇಷ್ಟ. ಬರಾನಾಗಿ ಈ ಕಡೆ ಓಡಿ ಹೋಗ್ಬಿಡ್ತಾನ ಅವನು. ಅಡ್ಗೆ ಮನೆ ನೋಡ್ರಿ ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊಳತ್ತಾರೆ. ನಮ್ಮ ಜ್ಯೋತಿ ಬಂದು ಚಪಾತಿ ಹಿಟ್ಟು ಅವ್ರಿಗೆ ರೌಂಡ್ ಉಂಡೆ ಮಾಡಿ ಕೊಡಾಕತ್ತಾಳ ಪುರಿ ಮಾಡಕ್ಕೆ. ನಮ್ಮ ಅತ್ತಿಯವ್ರು ಪುರಿ ರಡ್ಸಾಕತ್ತಾರ. ನಮ್ಮ ನಾದ್ನಿ ನೋಡ್ರಿ ಪುರಿ ಕರಿಯಾಕತ್ತಾರ. ಸೊ ಎಲ್ಲರೂ ಒಂದೊಂದು ಥರ ಕೆಲಸ ಮಾಡ್ಕೋತಾರೆ ನೋಡ್ರಿ. ಇದೇ ರೀತಿ ಎಲ್ಲರೂ ಕೆಲಸ ಮಾಡ್ತಾರೆ, ಬಂದ್ರೆ ಸಾಕು, ನನಗೇನು ಜಾಸ್ತಿ ಕೆಲಸ ಹಚ್ಚಲ್ಲ. ಅದಕ್ಕೆ ನಾ ಒಂದಿಷ್ಟು ನನ್ನ ಕಡೆ ಎಷ್ಟಾಗ್ತದ ಅಷ್ಟು ಮಾಡಿ ಇಟ್ಬಿಟ್ಟೆ ನಾನು. ಮೋದಕನೂ ರೆಡಿ ಆಯ್ತು ನೋಡ್ರಿ, ದೇವ್ರಿಗೆ ಇಡಿ ಇಡಿ ಸಲುವಾಗಿ ಮೋದಕ, ಆಮೇಲೆ ರೈಸ್.
ಇವತ್ತು ಲಾಸ್ಟ್ ನೋಡ್ರಿ. ಮಂಗಳವಾರ ಮಂಗಳವಾರ ಮೋದಕ ಮಾಡ್ತಿದ್ದೆ, ಏನೋ ಒಂಥರ ಖುಷಿ ಅನ್ನಿಸ್ತಿತ್ತು. ಈಗ ಮೋದಕ ಮಾಡೈತಿ 21. ಸೊ ಎಡಿ ಹಿಡಿದು ನಾನು ಈಗ ಆರತಿ ಮಾಡಾಕತ್ತೀನಿ. ಇನ್ಮ್ಯಾಗ ಬಂದು ಎಲ್ರೂ ಆರತಿ ಮಾಡ್ತಾರೆ ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಬಂದ್ರು ನೋಡ್ರಿ, 11 ಜನನು. ನನ್ನ ಮಗ ಒಬ್ಬ ಅದ್ರಾಗ ಹೋಗಿ ಕರೆದು ಬಂದೆ. ಸೊ ಬಂದು ಎಲ್ಲರೂ ಕುಂತಾರ. ಈಗ ಇವ್ರಿಗೆ ಎಲ್ಲರಿಗೂ ಕುಂಕುಮ ಹಚ್ಚಿ ಅವು ಎಲೆ ಇಡ್ಕಿ ಆಮೇಲೆ ಅದೇನು ಡಬ್ಬಿ ತೊಗೊಂಬಂದಿಲ್ಲ ಅದನ್ನು ಕೊಟ್ಟು ಆಮೇಲೆ ಊಟ ಕೊಡ್ತೈತೆ ನೋಡ್ರಿ. ಬಿಸಿ ಬಿಸಿ ಪುರಿ ಒಂದು ಮಾಡೋದಾವ ಮಾಡಾಕತ್ತಾರ ಒಳಗಡೆ. ಇವರೆಲ್ಲರೂ ಇಲ್ಲಿ ಮಾತಾಡ್ಕೋತ ಕೂತಾರ ಸಣ್ಣ ಮಕ್ಕಳು. ಒಳಗಡೆ ಅಡುಗೆ ನೋಡ್ರಿ ಎಲ್ಲನೂ ರೆಡಿ ಆಗೈತಿ. ಬಟಾಟಿ ಕುರ್ಮಾ, ಸಪ್ಪನ್ ಬ್ಯಾಳಿ, ಒಗ್ಗರಣೆ ಅನ್ನ ಮತ್ತು ಪೂರಿ ಮಾಡತ್ತಾರ ಬಿಸಿ ಬಿಸಿವು, ಏನದು ಶ್ರೀಖಂಡ. ಸೊ ಇಷ್ಟೆಲ್ಲ ವೆರೈಟಿ ಐತೆ ನೋಡ್ರಿ. ಆಮೇಲೆ ಸಾಗು ಅಲ್ಲಿ ಯೆಲ್ಲೋ ಕಲರ್ದು ಕಾಣತ್ತಲ್ಲ, ಅದು ಮೊಸರು ಪುಟಾಣಿ ಹಿಟ್ಟು ಹಾಕಿದ ಸಾಗು. ಸೊ ಇಷ್ಟೆಲ್ಲ ಐತೆ ನೋಡ್ರಿ ಅಡ್ಗೆ. ಎಲ್ಲರೂ ಸೇರಿ ಅಡ್ಗೆ ಮಾಡೀವಿ. ಮತ್ತು ಮೋದಕ್ ಒಂದ್ರಿ. ಸೊ ಇಷ್ಟೆಲ್ಲ ಊಟಕ್ಕೆ ಈಗ ರೆಡಿ ಆಗೈತಿ. ಬರ್ರಿ ಈಗ ಸಣ್ಣ ಮಕ್ಳಿಗೆ ಎಲ್ರಿಗೂ ಊಟ ಕೊಡೋಣಂತ.
ಈಗ ಎಲ್ಲ ಮಕ್ಕಳಿಗೂ ತಾಟ್ ಹಚ್ಚಿಟ್ಟೈತೆ ನೋಡ್ರಿ. ಅದಕ್ಕಿಂತ ಮುಂಚೆ ನಾನು ಕುಂಕುಮ ಅದು ಹಚ್ಚಿ ಆರತಿ ಮಾಡಿ ಅವೆಲ್ಲ ಏನು ಡಬ್ಬಿ ಅದಾವಲ್ಲ ಅವು ಕೊಟ್ಟ ಮೇಲೆ ಊಟ ಮಾಡಿರಿ ಅಂತ ಹೇಳೈತಿ ಅವ್ರಿಗೆ. ಸೊ ನೋಡ್ರಿ, 11 ಜನ ಎಲ್ಲರೂ ಮಕ್ಕಳು. ಇವತ್ತಿನ ದಿನ ಎಷ್ಟು ಖುಷಿ ಆಗಾಕತೈತಿ ನನಗೆ ಎಲ್ಲರನ್ನೂ ನೋಡ್ರಿ. ಸಣ್ಣ ಸಣ್ಣ ಮಕ್ಳು ಅದಾರ. ಸೊ ಭಾಳ ಖುಷಿ ಆಗತೈತಿ ನೋಡ್ರಿ, ಏನೋ ಗೊತ್ತಿಲ್ಲ. ನಮ್ಮ ಕಡೆ ಎಷ್ಟು ಆಗ್ತೈತಿಲ್ಲ ಅಷ್ಟು ಜನಕ್ಕೆ ನಾವು ಊಟಕ್ಕೆ ಹಾಕ್ಬೇಕತ್ತ. ಸಣ್ಣ ಮಕ್ಕಳಿಗೆ 5 ಜನ ಆಗಿರ್ಬೋದು, 7 ಜನ, 9 ಜನ, 11 ಜನ. ಸಾಧ್ಯವಾದ್ರೆ ನಮ್ಗೆ 21 ಜನ ಮಕ್ಕಳು ಸಿಗ್ತಿದ್ರೆ 21 ಜನಕ್ಕೆ ಹಾಕಿದ್ರೆ ಇನ್ನೂ ಚಲೋ ನೋಡ್ರಿ. ಅಲ್ಲೆಲ್ಲ ನಮ್ಮ ಕಡೆ ಎಲ್ಲಿ ಸಿಗ್ಬೇಕ್ರಿ. ಹಾಗಾಗಿ ನಾನು 11 ಜನಕ್ಕೆ ಅಷ್ಟೇ ಮಾಡಿದೆ. ನಮ್ಮ ನಾದ್ನಿ ಮಕ್ಕಳು ಇಬ್ಬರು, ಆಮೇಲೆ ನಮ್ಮ ಜ್ಯೋತಿ ಮಗ ವಿರಾಜ್ ಒಬ್ಬನು, ನಮ್ಮ ನೆಗಣಿ ಮಗ, ಆಮೇಲೆ ನನ್ನ ಮಗ ಒಬ್ಬನು, ಮತ್ತು ಕೆಳಗಿನವರು ಏರಿಯಾದವರು ಎಲ್ಲರೂ ಬಂದಿದ್ರು ನೋಡ್ರಿ. ಸೊ 11 ಜನ ಅಂತೂ ಕಂಪ್ಲೀಟ್ ಆಗೈತಿ. ನಮ್ಮ ಆಯುಷ್ ಒಬ್ಬ ಅದಾನ. ಸೊ ಎಲ್ಲರೂ ನಮ್ಮ ಮನ್ಯಾನವ್ರು ಒಂದು 5 ಜನ ಅದಾರ, ಉಳ್ಕಿದ್ದವ್ರು ಎಲ್ಲರೂ ನಮ್ಮ ಏರಿಯಾ ಒಳಗಿನವ್ರಿಗೆ ಮಕ್ಳಿಗೆ ಕರೆದಿದ್ದೆ. ಸೊ ಎಲ್ಲರೂ ಬಂದಾರ. ಈಗ ಖುಷಿ ಆಗಾಕತೈತಿ ನೋಡ್ರಿ ನನಗಂತೂ ನೋಡಿ. ನಮ್ಮ ಕಡೆ ಎಷ್ಟು ಆಗ್ತೈತಲ್ರಿ ಅಷ್ಟು ನಾವು ಮಕ್ಕಳಿಗೆ ಮಾಡ್ಬೇಕಂತ ಎಷ್ಟು ಆಗ್ತೈತಲ್ಲ ಅಷ್ಟು. ಸೊ ನಮ್ಗೆ ಎಷ್ಟು ದೇವ್ರಿಗೆ ಮಾಡ್ತೀವಿ ಅಷ್ಟು ನಮ್ಗೆ ಒಳ್ಳೇದಾಗ್ತದೆ ಅನ್ನೋದು ಗ್ಯಾರಂಟಿ ನೋಡ್ರಿ. ನಾವು ದೇವ್ರಿಗೆ ಆಗಿರ್ಬೋದು, ಆಮೇಲೆ ಇನ್ನೊಬ್ರಿಗೆ ಊಟಕ್ಕೆ ಹಾಕೋದಾಗಿರ್ಬೋದು, ಈ ರೀತಿ ನಾವು ಏನಾದರೂ ಮಾಡಿದ್ವಿ ಅಂದ್ರೆ ನಮಗಂತೂ ದೇವ್ರ ಇನ್ನೊಂದು ಕೈ ಒಳಗೆ ಕೊಡೋದಂತೂ ಗ್ಯಾರಂಟಿ. ಸೊ ಹಂಗಾಗಿ ನಾವು ಈ ಥರ ಏನರ ಇದ್ದಾಗ ಯಾವುದೂ ಲೆಕ್ಕ ಹಾಕಲ್ಲ ನೋಡ್ರಿ. ನಮ್ಮ ಕಡೆ ರೊಕ್ಕ ಇರಲಿ ಬಿಡಲಿ, ಸೊ ನಮ್ಮ ಕಡೆ ಎಷ್ಟು ಆಗ್ತೈತಲ್ಲ ಅಷ್ಟು ನಾವು ಮಾಡೋಕೆ ಪ್ರಯತ್ನ ಮಾಡ್ತೀವಿ. ನಾ ಅಂತೂ ದೇವ್ರದಂತ ಬಂದ್ರೆ ಯಾವುದಕ್ಕೂ ಹಿಂದೆ ಮುಂದೆ ನೋಡಂಗಿಲ್ಲ ನೋಡ್ರಿ. ಕೊಡೋನೇ ದೇವ್ರಾಗಿರೋದ್ರಿಂದ ನಾನು ದೇವ್ರ ಬಗ್ಗೆ ಎಲ್ಲನೂ ಯಾರೇನು ಹೇಳ್ತಾರಲ್ಲ ದೇವ್ರಿಗೆ ಇದು ಮಾಡಬೇಕು ಅದು ಮಾಡ್ಬೇಕಂತ, ಸೊ ಎಲ್ಲನೂ ಮಾಡ್ತೀನಿ ನೋಡ್ರಿ ಪೂಜಾ ಪುನಸ್ಕಾರ.
ಆರೋಗ್ಯ ಆಯುಷ್ ಏ ಗ್ಲಾಸ್ ಕೂಡ ठेवते सांग आयुष तू पुढं ठेव.
ಅಲ್ಲಿ ನೋಡ್ರಿ.
ಇಟ್ಕೊಂಡ್ರ
ಏನು ಮಾಡಬೇಡ.
ಏನ?
ಏನ್ ಎಲ್ಲಾರು ಹೇಳ್ತಾರೆ.
ಇಬ್ರು ಒಂದೇ ಕಡೆ ಅಂತ ಹೇಳೋದು ನೀನು ನಿನಗೆ ಅವನು.
ಅವ ಆಯುಷನ್ ಗತ್ಲೆ ಕಾಣತ್ತ.
ಯಾರು?
ಅವನ್ ಬಾಜು.
ಏ, ಅಟ್ಟೆ ಹಿಡ್ಕೊಂಡ್ ಕುಂಡ್ರ, ಅಳ್ಗಾಡ್ಬೇಡ.
ಮೂರು ಇಟ್ಟಿಗ್ರಿ ಕಾಣ್ತದೆ ಎಲ್ಲಿ?
ಇಟ್ಟೆ ಇಟ್ಕೊಂಡ್ ಕುಂಡ್ಕೊಂಡು ಡಬ್ಬಿ ಒಳಗ್ ಹಾಕ್ಲಿ, ಆಮೇಲೆ ಹಾಕ್ತೀನಿ.
ಸುಮ್ಮನೆ ತಿನ್ ತಿನ್ನ ಪಲ್ಲ ठेवते.
ಕೊಡಿ, ಡಬ್ಬಿ ಒಳಗ್ ಹಾಕ್ತೀನಿ.
ಅನ್ಕಂದ್ರೆ ಹಿಡ್ಕೊಂಡು ಕೂಡ್ರಿ ನೀವೆಲ್ಲ. ವಿಡಿಯೋ ಏ थांब अरे एक मिनिट.
ಹಿಂಗ್ ಮುಂದೆ ಕೈ ಮಾಡ್ರಿ ಹಿಂಗೆ.
अरे श्रीने धाकटा आहे म्हणा ठुंदी आहे तुम्ही का धाकटा आहे काय?
ಇಡ್ರಿ ಹಂಗೆ ಅಂತ.
ಕುಂಡ್ರಿ ಅಟ್ಟೆ, ಆರತಿ ಮಾಡ್ತಾರ.
ಕೈಯಾಗ ಹಿಡೀರಿ ನೀವು.
ಏಯ್, ಅಟ್ಟೆ ಇಟ್ಕೊಂಡ್ ಕೊಡು.
ಅಣ್ಣ ನಿಂಗೂ ಮಾಡ್ತಾರೆ ಸಮಾಧಾನ.
ಓಕೆ ಫ್ರೆಂಡ್ಸ್, ಸಣ್ಣ ಮಕ್ಕಳು ಎಲ್ರದ್ದು ಊಟ ಆಯಿತು. ಸೊ ಎಲ್ಲರೂ ಹೋದ್ರು ನೋಡ್ರಿ ಏರಿಯಾದವರು. ಈಗ ನಮ್ಮವ್ರು ಅಷ್ಟೇ ಅದಾರ. ನಾವೆಲ್ಲರೂ ಈಗ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಈಗ ಎಲ್ಲರೂ ಊಟ ಮಾಡೋಣ. ನಮ್ಮ ಫ್ಯಾಮ್ಲಿಯವ್ರೆಲ್ಲರೂ ಕೂಡಿ ಒಗ್ಗಟ್ಟಾಗಿ ಕುಂತು ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ ಈಗ ಎಲ್ಲರೂ ಊಟ ಮಾಡೋಣಂತ.
ते सोड, ह्याला जा, बाथरूम जा.
थोडं पाय काढ.
हे ह्याला काप.
ಬಾಯ್ ಬಾಯ್. ನಾವಲ್ಲಪ್ಪ, ನಾವಲ್ಲ. ಬಾಯ್ ಬಾಯ್ ಬಾಯ್. ಬಾಯ್ ಹೋನಿ ಬಾಯ್. ಹೋತಿ ಅವ್ರ ಜೊತೆ ಆಚಿನ ಹೋತಿ? ಏಯ್, ಅವ್ರ ಜೊತೆ ಹೋತಿ? ಈಗ ಅಳತಾನೀಗ ಅವ. ಅಳ. ಯಾರ ಮನೆಗೆ ಹೋಗ್ತೀನಿ? ಅದ್ದ. ನೋಡ್ರಿ, ಈಗ ಎಲ್ಲರೂ ಹೋದ್ರು ಬಂದವರು. ಸೊ ಎಲ್ರಿಗೆ ಕಳಿಸಿ ಈಗ ಮ್ಯಾಗ ಬಂದ್ವಿ. ಈಗ ಟೈಮ್ 10 ಗಂಟೆ ಯಾಕೆ ಬಂದದ. ಈಗ ಪೂಜೆ ಅಳಿಸ್ಬೇಕು ನೋಡ್ರಿ. ಪೂಜೆ ಅಳ್ಸೋದಂದ್ರೆ ಗಣಪತಿಗೆ ಅಲ್ಲಿಂದ ತೆಗೆದು ನಾ ಅವಾಗೇ ವಿಡಿಯೋ ಒಳಗೆ ಶೇರ್ ಮಾಡ್ಕೊಂಡೀನಿ. ಸೊ ಒಂದು ಚರ್ಗಿ ಒಳಗೆ ನೀರು ತೊಗೊಂಡು ಈಗ ಮೂರು ಸಲ ಗಣಪತಿಗೆ ಮುಣಗಿಸಿ ಎಬ್ಬಿಸಿ ಆಮೇಲೆ ಜಗಲಿ ಮ್ಯಾಗ ಇಟ್ಬಿಡೋದು ನೋಡ್ರಿ. ಸೊ ಇಷ್ಟ ಆದ್ರೆ ನಮ್ಮ ಪೂಜೆ ಕಂಪ್ಲೀಟಾಗಿ ಮುಗೀತು, 21 ದಿನದ ಪೂಜೆ ವ್ರತ. ಸೊ ಆಮೇಲೆ ಇದು ದಾರ ತೆಗಿಬೇಕು ನೋಡ್ರಿ. 21 ದಿನ ಪೂರ್ತಿ ಹಾಕೊಂಡಿದ್ದೆ. ಸೊ ಇವಾಗ ತೆಗಿಬೇಕು ನೋಡ್ರಿ. ನಮ್ಮ ಪೂಜೆ ಕಂಪ್ಲೀಟ್ ಆಯ್ತು ಇವತ್ತಿಗೆ. ಇಷ್ಟು ದಿನ ಜಲ್ದಿ ಎದ್ದು ನೆಸಕ್ನಾಗ ಎದ್ದು ಎಲ್ಲ ಪಟ ಪಟ ಕೆಲಸ ಮುಗಿಸ್ಕೊಂಡು ಪೂಜೆ ಮಾಡೋದು ಒಂದು ಖುಷಿನೇ ಬೇರೆ ಇತ್ತು. ಈಗ ವ್ರತ ಮುಗೀತು ನೋಡ್ರಿ. ಬರೀ ಈಗ ಪೂಜೆ ಅಳ್ಸೋಣಂತೆ ನೋಡ್ರಿ. ಎಲ್ಲರೂ ಊಟ ಮಾಡಿ ಹೋದರು. ನಮ್ಮ ಜ್ಯೋತಿ ಒಂದಿಷ್ಟು ಬಾಂಡೆ ತಿಕ್ಕೋದು ಹೋದ್ಲು ನೋಡ್ರಿ ಪಾಪ. ನಮ್ಮ ಜ್ಯೋತಿ, ನಮ್ಮ ವರ್ಷ ಅಕ್ಕ ತಿಕ್ಕಿ ಹೋದರು. ಎಲ್ಲ ಕ್ಲೀನ್ ಮಾಡೈತಿ. ಈಗ ಇವೊಂದು ಸ್ವಲ್ಪ ಅದಾವೆ ನೋಡ್ರಿ, ಇವಿಷ್ಟು ಮುಂಜಾನೆ ತಿಕ್ತೀನಿ. ಈಗ ಪೂಜೆ ಅಳಿಸ್ಬೇಕು ನೋಡ್ರಿ. ಇವೇನಿಲ್ಲ, ಇದು ಗಣಪತಿ ಮೂರ್ತಿ ಅಷ್ಟೇ ಅಲ್ಲಿದೆ ಎತ್ತಿ ನೀರಾಗ 3 ಸಲ ಎದ್ದಿ ಅಲ್ಲಿ ಇಡೋದು. ಸೊ ಇಷ್ಟಾದ್ರೆ ಪೂಜಾ ಮುಗೀತು ನೋಡ್ರಿ ಇವತ್ತಿಂದು. ಮತ್ತು ನೋಡ್ರಿ, ಎಡೆಗೆ ಮೋದಕ ಮಾಡಿದ್ವಿ. ಇಲ್ಲಿ ಗಣಪತಿ ಮುಂದೆ ಒಂದು ಇಟ್ಟೀವಿ. ಆಮೇಲೆ ಇಲಿಗೆ ಅಂಥೇಳಿ ಒಂದು ಮೂಲ್ಯಾಗ ಇಡ್ಬೇಕತ್ತ. ಸೊ ಹಂಗಾಗಿ ಅಲ್ಲಿ ನೋಡಾತಿರ್ಬೋದು ನೀವು, ಮೂಲ್ಯಾಗ ಕತ್ಲಾಗ ಕಾಣತ್ತಿಲ್ಲ ಅನ್ಕೋತೀನಿ. ಸೊ ಒಂದು ಮೂಲಿ ಒಳಗೆ ಎಲ್ಲರೇ ಇನ್ನೊಂದು ಮೋದಕ ಇಟ್ಬಿಡ್ಬೇಕ್ರಿ ಇಲಿ ಹೆಸರಿಲಿ. ಸೊ ನಾಳೆ ಬೆಳಗ್ಗೆ ಏನು ಮಾಡ್ಬೇಕಂದ್ರೆ ಇವೆರಡು ನೀರಾಗೇನು ಹಾಕ್ತೀವಲ್ಲ ನಾವು, ಎಲ್ಲ ಇಷ್ಟು ದಿನ ಎಲ್ಲ ಗೋಳೆ ಮಾಡಿ ಇಟ್ಟಿರ್ತೀವಲ್ಲ, ಇವೆಲ್ಲ ಗೆಜ್ಜೆ ವಸ್ತ್ರ ಕರಕಿ ಎಲ್ಲ ಒಂದು ಕವರ್ ಒಳಗೆ ಹಾಕಿಟ್ಟಿರ್ತೀವಲ್ರಿ ಒಂದು 21 ದಿವ್ಸದ ಪೂರ್ತಿ. ಅದರೊಳಗೆ ಇವನು ಮೋದಕ ಹಾಕಿ ನೀರಾಗ ಒಯ್ದು ಬಿಡ್ಬೇಕು ನಾಳೆ. ಸೊ ಇಷ್ಟಾದ್ರೆ ಮುಗೀತು ನೋಡ್ರಿ ಎಲ್ಲನೂ. ಈಗ ಬರೀ ಪಟ ಪಟ ಪೂಜೆ ಅಳಿಸ್ಬಿಡ್ತೀನಿ.
ನೋಡ್ರಿ, ಎಲ್ಲ ಪೂಜೆ ಅಳಿಸಿದೆ ಈಗ. ಸೊ ಈಗ ನೆಕ್ಸ್ಟ್ ನೋಡ್ರಿ, ಸೀರೆ ಚೇಂಜ್ ಮಾಡಿ ಮಲ್ಕೋತೀವಿ ಈಗ. ಆಲ್ರೆಡಿ ಊಟ ಆಗೈತಿ. ಇವತ್ತಿನ ವಿಡಿಯೋ ಎಲ್ಲನೂ ಏನೇನು ಮಾಡಿದ್ವಿ ಎಲ್ಲನೂ ಪ್ರತಿಯೊಂದನ್ನು ಶೇರ್ ಮಾಡ್ಕೊಂಡಿನಿ. ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ನೀವು ನೆಕ್ಸ್ಟ್ ಇಯರ್ ಪೂಜೆ ಮಾಡ್ತಿದ್ರೆ ಮಾಡಿರಿ ಈ ಥರ. ಮತ್ತು ಏನಾದರೂ ನಾನು ಮಿಸ್ಟೇಕ್ ಮಾಡಿದರೂ ಮಾಡಿರ್ಬೋದು, ಬಟ್ ನನಗೆ ಗೊತ್ತಿಲ್ಲ. ನನಗೆ ಯಾವ ರೀತಿಯಾಗಿ ದೊಡ್ಡವ್ರು ಹೇಳ್ಕೊಟ್ಟಾರಲ್ಲ, ಸೊ ಅದನ್ನು ನಾನು ಕರೆಕ್ಟಾಗಿ ಪಾಲಿಸೀನಿ. ಸೊ ಫೈನಲಿ 21 ದಿನದ ವ್ರತ ಕಂಪ್ಲೀಟಾಗಿ ನೆರವೇರಿಸಿದೆ, ಅಂದ್ರೆ ನೆರವೇರ್ತು. ಸೊ ಈಗ ನೆಕ್ಸ್ಟ್ ನೋಡ್ರಿ, ಈಗ ಮಲ್ಕೋತೀವಿ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋಕತ್ತವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇದೇ ರೀತಿಯಾದಂಥ ಇನ್ನೂ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾರಿ. Thank you for watching. Bye bye.